ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ S S L C kries practice ಎಕ್ಸಾಮ್ನ ಇಲ್ಲಿ ಪ್ರಶ್ನೋತ್ತರ ಪತ್ರಿಕೆ ಕಳೆದ ತಿಂಗಳ ಹದಿನೆಂಟನೇ ತಾರೀಕಿಗೆ ನಡೆದಂತಹ ಎಕ್ಸಾಮ್ನ ಆನ್ಸರ್ ಪೇಪರ್ಗಳು ಈ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಏನಿದೆಯೋ ಇಲ್ಲಿ ನಡೆದಂತಹ, ಅಂದರೆ ಮೊರಾರ್ಜಿ ಸ್ಕೂಲ್ಗಳಲ್ಲಿ ನಡೆದಂತಹ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆ ಅಂತನಾದರೂ ನೋಡ್ಬೋದು ನೀವು. ರಾಜ್ಯ ಮಟ್ಟದ ಒಂದು preparatory ಯ ಒಂದು ಆನ್ಸರ್ paper ಅಂತ ಏನಾದರೂ ನೀವು ಗಮನಿಸಬಹುದು. ಇಲ್ಲಿ ಮೊದಲ ಮೇನ್ನ ನಾವು ನೋಡೋದಾದರೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಆರು ಪ್ರಶ್ನೆಗಳಿರ್ತವೆ. ಪೂಜಾರಿ ಎಂಬ ಪದವು ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಯಾವ ವ್ಯಾಕರಣಾಂಶಕ್ಕೆ? ಅನ್ವರ್ಥನಾಮ. ಅನ್ವರ್ಥನಾಮ ಬಿ ಅನ್ವರ್ಥನಾಮ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು ಯಾವುದು? ಡಿ ಅಪಾದಾನ ಕಾರಕ. ಡಿ ಅಪಾದಾನ ಕಾರಕ ಸರಿಯಾದ ಉತ್ತರ. ಹಾಡಲಿ ಪದವು ಈ ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ವಿದ್ಯಾರ್ಥಕ ಒಂದು ಕ್ರಿಯಾಪದಕ್ಕೆ ಉದಾಹರಣೆಯಾಗಿದೆ. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವುದು? ಸಿ ಜಸ್ತ್ವ ಸಂಧಿ. ಜಸ್ತ್ವ ಸಂಧಿಗೆ ಇದು ಉದಾಹರಣೆ. ಐದನೇ ಪ್ರಶ್ನೆ ನೋಡ್ರಿ, ನೋಟ ಎಂಬುದು ಈ ವ್ಯಾಕರಣಾಂಶವಾಗಿದೆ. ಡಿ ಕೃದಾಂತ ಭಾವನಾಮ ಅಂತ ನಾವು ಇದನ್ನು ಗುರುತಿಸಬಹುದು. ಆನನ ಎಂಬ ಪದದ ಅರ್ಥವಿದು ಯಾವುದು? ಬಿ ಮುಖ ಅಂತಕ್ಕಂಥದ್ದು ಆನನ. ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೇಳಿದರೆ ನಾಲ್ಕು ಪ್ರಶ್ನೆಗಳಿರ್ತವೆ. ಕಡೆಗಣ್ಣು ಅಂಶಿ ಸಮಾಸ ಆದರೆ ಅತಿ ಕುಟಿಲ ಕರ್ಮಧಾರಾಯ ಸಮಾಸ. ಪ್ರಸಾದ ಹಸಾದ ವಂದ್ಯ ಬಂಜೆ. ತುತ್ತ ತುದಿ ದ್ವಿರುಕ್ತಿ ಸತಿಪತಿ ಜೋಡುನುಡಿ. ಅದುವೇ ಅವಧಾರಣಾರ್ಥ ಕಾವ್ಯಾಯ. ಓಹೋ ಭಾವ್ಯಸೂಚಕಾವ್ಯಯ. ಮೂರನೇ ಮೇನ ನಾವು ನೋಡೋದಾದರೆ ಏಳು ಪ್ರಶ್ನೆಗಳಿರ್ತವೆ. ಒಂದು ಅಂಕದ ಪ್ರಶ್ನೆಗಳಿವು. ಚಾಮರದ ಗಾಳಿಯಲ್ಲಿ ತೇಲಿ ಹೋಗುವುದು ಯಾವುದು? ದಿಟವನ್ನೇ ನುಡಿಯುವ ಬುದ್ಧಿ ಚಾಮರದ ಗಾಳಿಯಲ್ಲಿ ತೇಲಿ ಹೋಗುತ್ತದೆ. ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ವಿಶ್ವೇಶ್ವರಯ್ಯನವರನ್ನು ದಿವಾನರಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನೈಮಿತ್ತಿಕನು ಸುಕುಮಾರ ಸ್ವಾಮಿಯ ಬಗ್ಗೆ ಏನು ಹೇಳಿದನು? ಸುಕುಮಾರ ಸ್ವಾಮಿಯು ಯಾವಾಗ ಋಷಿಗಳ ರೂಪವನ್ನು ಕಾಣುವನೋ ಕಾಣುವನು ಅಂದೇ ತಪಸ್ಸಿಗೆ ತೆರಳುವನು ಎಂದು ನೈಮಿತ್ತಿಕನು ಕುಮಾರಸ್ವಾಮಿಯ ಬಗ್ಗೆ ಹೇಳಿದನು. ಧರ್ಮಬುದ್ಧಿ ತನ್ನ ಬೆಳಗಿನ ಹೊತ್ತನ್ನು ಹೇಗೆ ಕಳೆದನು? ಸೂರ್ಯೋದಯವಾದೊಡನೆ ಧರ್ಮಬುದ್ಧಿಯು ದೇವಗುರು ದ್ವಿಜ ಪೂಜೆಗಳನ್ನು ಮಾಡುತ್ತಾ ಬೆಳಗಿನ ಸಮ ಹೊತ್ತನ್ನು ಕಳೆದನು. ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಿನವರೆಗೂ ಚಾಚಿವೆ. ಆಶ್ವೀಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರಿನಂತಿದೆ? ಆಶ್ವೀಜದ ಭತ್ತದ ಗದ್ದೆಯ ಬಣ್ಣ ಗಿಳಿಯದೆ ಹಸಿರಿನಂತಿದೆ. ಜಲಿಯನ್ವಾಲಾ ಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಜಲಿಯನ್ವಾಲಾ ಬಾ ಬಾಗ್ ಹತ್ಯಾಕಾಂಡ ನಡೆಯಿತು.
ನಾಲ್ಕನೇ ಮೇನು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಹತ್ತ ಹದಿನೆಂಟನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸಗಳಲ್ಲಿ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಇಪ್ಪತ್ತು ಅಂಕಗಳು, ಹತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕಗಳು. ಲಂಡನ್ನಿನ ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಸ್ತ್ರೀಯರೇ ಕೆಲಸ ಮಾಡುತ್ತಾರೆ. ಉಪಹಾರ ಗೃಹಗಳಲ್ಲಿ ಮಾಣಿಗಳಿಲ್ಲ. ಬೆಂಗಳೂರಿನ ಮಾತಿನಲ್ಲಿ ಹೇಳುವುದಾದರೆ ಅಮಣ್ಣಿಗಳಿರುತ್ತಾರೆ. ಯಾವುದಾದರೂ ಒಂದು ದೊಡ್ಡ ಅಂಗಡಿಗೆ ಹೋದರೆ ಅಲ್ಲಿ ಟೈಪಿಸ್ಟ್ ಕಾರಕೂನ ಒಬ್ಬ ಹೆಣ್ಣು ಮಗಳು. ಸಿನಿಮಾ ಗೃಹದಲ್ಲಿ ನಿಮ್ಮ ಜಾಗವನ್ನು ಹುಡುಕಿಕೊಡುವವರು ಸಹ ಹೆಣ್ಣು ಮಕ್ಕಳೇ. ಕಾಲೇಜಿನಲ್ಲಿಯೂ ಸಹ ವಿದ್ಯಾರ್ಥಿನಿಯರ ಅನುಕೂಲಕ್ಕಾಗಿ ಸಿಪಾಯಿನಿಯವರನ್ನು ನಿಯುಕ್ತಿಗೊಳಿಸಿರುತ್ತಾರೆ. ರಾಜರ ಪ್ರಕೃತಿ ಹೇಗಿರುತ್ತದೆ? ರಾಜರ ಪ್ರಕೃತಿ ಅಹಂಕಾರದ ದಾಹ ಜ್ವರ ತಲೆಗಡರಿ ಅವರ ಬಗೆಯಲ್ಲಿ ಕತ್ತಲು ತುಂಬಿರುತ್ತದೆ. ಅದು ಎಲ್ಲ ದುಡ್ಡಿನ ಮಹಿಮೆ. ದುಡ್ಡು ದುರಭಿಮಾನದ ತವರು. ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತೆಲ್ಲ ಕ್ಷುದ್ರವಾಗಿ ಕಾಣುತ್ತದೆ. ರಾಜ್ಯ ಎನ್ನುವುದು ಒಂದು ವಿಷ. ಅದರ ಅಧಿಕಾರದ ಸೋಂಕು ತಾಗಿದವರಿಗೆಲ್ಲ ಬುದ್ಧಿ ಮಂಕಾಗಿ ಬಿಡುತ್ತದೆ. ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನದಲ್ಲಿ ರಾಹಿಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವುವು? ಮಹಿಳೆಯ ಆರ್ತನಾದ ಕೇಳಿ ರಾಹುಲನ ಮನದಲ್ಲಿ ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಮನೆಯೊಳಗೆ ಏನು ಸಂಭವಿಸುತ್ತಿದೆ, ತಾನೀಗ ಈ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ಆ ಮನೆಯಿಂದ ಒಂದೇ ಒಂದು ಬೆಳಕಿನ ಕಿರಣವೂ ಹೊರಗಡೆ ಹರಿಯು ಹಾಯುತ್ತಿರಲಿಲ್ಲ. ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಇಂತಹ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು. ಧರ್ಮಬುದ್ಧಿಗೆ ದುಷ್ಟಬುದ್ಧಿಯು ಯಾವ ಸಲಹೆ ಇತ್ತನು? ವ್ಯಾಪಾರದಿಂದ ಬಂದ ಹೊನ್ನನ್ನು ಹಂಚಿಕೊಳ್ಳೋಣವೆಂದು ಧರ್ಮಬುದ್ಧಿ ದುಷ್ಟಬುದ್ಧಿಗೆ ಹೇಳಿದಾಗ ದುಷ್ಟಬುದ್ಧಿ ಪಾಪಕರ್ಮವನ್ನು ಯೋಚಿಸಿ ಧರ್ಮಬುದ್ಧಿಗೆ ನಾವು ಈ ಹೊನ್ನನ್ನು ಹಂಚಿಕೊಂಡು ಮನೆಯಲ್ಲಿ ಸ್ವೇಚ್ಛೆಯಿಂದ ಇರುವವರಲ್ಲ, ಮತ್ತೆ ವ್ಯಾಪಾರಕ್ಕೆ ಹೋಗಬೇಕಾಗುತ್ತದೆ. ಆದ್ದರಿಂದ ನಮ್ಮ ಖರ್ಚಿಗೆ ಬೇಕಾದಷ್ಟು ಹೊನ್ನನ್ನು ತೆಗೆದುಕೊಂಡು ಉಳಿದ ಹೊನ್ನನ್ನು ಇಲ್ಲಿಯೇ ಈ ಈ ವಟವೃಕ್ಷದ ಕೆಳಗೆ ಹೂಳೋಣ ಎಂದು ದುಷ್ಟಬುದ್ಧಿ ಸಲಹೆ ನೀಡಿದನು. ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಕೃಷ್ಣನು ಕರ್ಣನಿಗೆ ಆಮಿಷವನ್ನು ಒಡ್ಡಿದಾಗ ಕೊರಳ ಸೆರೆ ಹಿಗ್ಗಿದವು, ಕಣ್ಣೀರು ಧಾರಾಕಾರವಾಗಿ ಸುರಿಯಲಾರಂಭಿಸಿದವು. ಕರ್ಣನು ದುಃಖಗೊಂಡು ಕುರುಪತಿಗೆ ಕೇಡಾಯಿತಲ್ಲ ಎಂದನು. ಈ ಕೃಷ್ಣ ಸುಮ್ಮನಿರದೆ ನನ್ನ ವಂಶದ ಬಗ್ಗೆ ಹೇಳಿ ನನ್ನನ್ನು ಕೊಂದನಲ್ಲ ಎಂದು ಮನದಲ್ಲಿ ನೊಂದುಕೊಂಡನು. ಕವಿಗೆ ಯಾವ್ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸುರು ಕಾಣುತ್ತಿದೆ. ನವರಾತ್ರಿಯಲ್ಲಿ ಹಸುರಿನಿಂದ ಕಂಗೊಳಿಸುವ ಭೂಮಿಯಲ್ಲಿ, ನೀಲಿ ಸಮುದ್ರದಲ್ಲಿ ಹಸಿರಾದ ಕವಿಯ ಹೃದಯಕ್ಕೆ ಆಗಸ, ಮುಗಿಲು, ಬ ಗದ್ದೆಯ ಬಯಲು, ಮಲೆ, ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ, ಹೂವಿನ ಕಂಪು, ಎಲರಿನ ತಂಪು, ಹಕ್ಕಿಯ ಕೊರಲಿಂಪು, ಹೀಗೆ ಆಗಸದಿಂದ ಮುಗಿಲವರೆಗೂ ಕವಿಗೆ ಹಸಿರು ಕಾಣುತ್ತಿದೆ. ಆನ್ ಟು the last ಕೃತಿಯು ಗಾಂಧೀಜಿಯವರ ಮೇಲೆ ಯಾವ ಪ್ರಭಾವ ಬೀರಿತು? ರಸ್ಕಿನ್ ಬಾಂಡ್ನ ಆನ್ ಟು the last ಎಂಬ ಪುಸ್ತಕವನ್ನು ಓದಲು ಪ್ರಾರಂಭಿಸಿದ ತಡ ಅದನ್ನು ಕೆಳಗಿಳಿಸಲು ಗಾಂಧೀಜಿಯವರಿಗೆ ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ್ದ ಧ್ಯೇಯಗಳಿಗನುಸಾರವಾಗಿ ಧ್ಯೇಯ ಧ್ಯೇಯಗಳಿಗನುಸಾರವಾಗಿ ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ಅವರು ನಿರ್ಣಯಿಸಿಕೊಂಡರು. ಅವರು ಓದಿದ ಕೆಲವು ಪುಸ್ತಕಗಳ ಪೈಕಿ ಬಾಳಿನಲ್ಲಿ ತತ್ಕ್ಷಣ ಪರಿಣಾಮಕಾರಿಯಾದ ಬದಲಾವಣೆ ಮಾಡಿದುದು ಆನ್ ಟು the last ಎಂಬ ಪುಸ್ತಕ. ಆ ಪುಸ್ತಕವನ್ನು ಸರ್ವೋದಯವೆಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದ ಮಾಡಿದರು. ಇಪ್ಪತ್ತೈದನೆಯ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮವು ಹೇಗೆ ವ್ಯಕ್ತವಾಗಿದೆ? ಒಡೆಯನ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಮನದುಂಬಿ ಹಾಡುವ ಕೋಗಿಲೆಗಳು, ಕಡಲುಕ್ಕಿ ಹರಿಯುವ ಸಂಭ್ರಮ, ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನು ಏನೆಂದು ವಿನಂತಿಸಿಕೊಂಡರು? ಹಬ್ಬ ಹುಣ್ಣಿಮೆಗಳ ಸಮಯದಲ್ಲಿ ಪಟಾಕಿ, ದಡಾಕಿ, ನೆಲಗುಮ್ಮ ಮುಂತಾದ ವಸ್ತುಗಳನ್ನು ವಿದೇಶಿ ಎಂದು ಮಾರಲ್ಪಡುವ ಕರ್ಪೂರ, ಪರದೇಶಿ ಅತ್ತರುಗಳನ್ನು ಖರೀದಿಸಿ ದೇಶಕ್ಕೆ ಒದಗುವ ಸಂಕಟವನ್ನು ಸಂಕಟ ಪರಂಪರೆಯನ್ನು ಯಾರೂ ಹೆಚ್ಚಿಸಬಾರದು. ದೇವರ ಪೂಜಾದಿಗಳನ್ನು ಶುದ್ಧ ಶುಭ್ರ ದೇಶಿ ವಸ್ತುಗಳಿಂದಲೇ ಮಾಡಿರಿ, ಪರದೇಶಿ ವಸ್ತುಗಳಿಂದ ದೇವರ ಮೂರ್ತಿಗಳನ್ನು ಭ್ರಷ್ಟ ಮಾಡಬೇಡಿರಿ ಎಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನು ವಿನಂತಿಸಿಕೊಂಡಿದ್ದರು. ನೆನಪಿನಲ್ಲಿ ಹಚ್ಚಿ ಚುಚ್ಚಿದಂತಿರುವ ಆ ದಿನದ ಬಗ್ಗೆ ಗೋವಿಂದಪ್ಪಯ್ಯವರು ಏನೆಂದು ಹೇಳಿದ್ದಾರೆ? ಲೇಖಕರು ಚಪ್ಪರದ ಕೆಳಗೆ ಹಾಡು ಕೇಳಿದ ನಂತರ ಅವರು ಒಂದು ಏಕಾಂಕ ನಾಟಕವನ್ನು ಬರೆದರು. ಆ ನಾಟಕದಲ್ಲಿ ತಂದೆ ತಾಯಿಯರ ಒಬ್ಬನೇ ಮಗನು ಕಾಡಿಗೆ ಹೋಗುತ್ತಾನೆ. ಹೋಗಬಾರದೆಂದು ಅವರ ಅವರು ಅಂಗಲಾಚಿ ಬೇಡುತ್ತಾರೆ. ಅವರು ಈ ಕಥೆ ಆಮೇಲೆ ಮರೆತು ಹೋಗಿದೆ ಎಂದು ಈ ಆ ನಾಟಕಕ್ಕೂ ಈ ಹಾಡಿಗೂ ಭೇದ ಇಷ್ಟೇ, ಅದು ತತ್ಸಮ, ಇದು ತದ್ಭವ. ಮುಗಿಸಿದ ಮೇಲೆ ನಾಟಕದ ಕಥೆ ಸ್ವಲ್ಪವೂ ನೆನಪಿಗೆ ಬಾರದು. ಹೀಗೆ ಸಾಹಿತ್ಯ ಮಂದಿರದಲ್ಲಿ ಎಡವಿದರು. ಮುಚ್ಚಿದ ಕದಕ್ಕೆ ಡಿಕ್ಕಿ ಹೊಡೆದು ಅಗಳಿಲ್ಲದ ಬಾಗಿಲು ಹಾರಿ ಒಳಹೊಕ್ಕರು. ಆ ಘಟನೆ ನೆನಪಿನಲ್ಲಿ ಅಚ್ಚ ಚುಚ್ಚಿದಂತಿದೆ ಎಂದು ಹೇಳಿದ್ದಾರೆ. ಐದನೇ ಮೇನು, ಕೆಳಗಿನ ಕವಿ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳ ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಇದು ಮೂರು ಪ್ರಶ್ನೆಗಳಿದ್ದಾವೆ. ಮೂವರು ಕವಿ ಅಥವಾ ಸಾಹಿತಿಗಳ ಒಂದು ವಿವರಗಳನ್ನು ನಾವಿಲ್ಲಿ ಕೊಡಬೇಕು. ಮೊದಲನೇದು ಸಾರಾ ಅಬೂಬಕರ್. ಸಾರಾ ಅಬೂಬಕರ್ ಅವರು ಮೂವತ್ತು ಜೂನ್ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡಿನಲ್ಲಿ ಜನಿಸಿದರು. ಚಂದ್ರಗಿರಿಯ ತೀರದಲ್ಲಿ, ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳವೊಡೆದ ದೋಣಿಯಲ್ಲಿ ಮೊದಲಾದವುಗಳು ಇವರ ಕಾದಂಬರಿಗಳು. ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಇವು ಕಥನ ಸಂಕಲನಗಳು. ಇವರ ಸಾಹಿತ್ಯ ಕೃಷಿಗಾಗಿ ಅನೇಕ ಪ್ರಶಸ್ತಿಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ ಕವಿ ಲಕ್ಷ್ಮೀಶ ಕುರಿತದ್ದು. ಲಕ್ಷ್ಮೀಶ ಕವಿಯು ಸಾಮಾನ್ಯ ಶಕೆ ಸಾವಿರದ ಐನೂರ ಐವತ್ತರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರಿನಲ್ಲಿ ಜನಿಸಿದರು. ಇವರಿಗೆ ಲಕ್ಷ್ಮೀರಮಣ, ಲಕ್ಷ್ಮೀಪತಿ ಎಂಬ ಹೆಸರುಗಳು ಇವೆ. ಜೈಮಿನಿ ಭಾರತವೆಂಬ ಪ್ರಸಿದ್ಧ ಕಾವ್ಯವನ್ನು ಬರೆದರು. ಲಕ್ಷ್ಮೀಶ ಕವಿಗೆ ಉಪಮಾಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದುಗಳಿವೆ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಕೇಳಿದರೆ ಮೂರನೇ ಮೂರು ಅಂಕದ ಪ್ರಶ್ನೆ. ಉರುವಿಯೋಳು ಕೌಸಲ್ಯ ಪಡೆದ ಕುರುವಂ ರಾಮ ನೋರ್ವನೇ ವೀರನಾಥನ ಯಜ್ಞ ತುರ್ಗಮಿದು ನಿರ್ವಹಿಸಲಾರ್ಪರ ರಾದೊಡಂ ತಡೆಯಲೆಂದಿರ್ದ ಲೇಖನವನ್ನು ಓದಿ. ಇಲ್ಲಿ ಲಘುಗುರುಗಳನ್ನು ಇಲ್ಲಿ ಹಾಕಿದ್ದಾರೆ. ಮತ್ತು ಇಲ್ಲಿ ಗಣ ಮತ್ತು ಛಂದಸ್ಸಿನ ಹೆಸರು, ಇದು ಮಾತ್ರಾಗಣ ಛಂದಸ್ಸಿನ ವಾರ್ಧಕ ಷಟ್ಪದಿ ಪದ್ಯವಾಗಿದೆ. ಏಳನೇ ಮೇನ್ ನಾವು ನೋಡೋದಾದರೆ, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೇಳಿದರೆ, ಇದು ಸಹ ಮೂರಂಕದ ಒಂದು ಛಂದಸ್ಸಿನ ಪ್ರಶ್ನೆ ಥರದ್ದೇ ಇದು ಅಲಂಕಾರದ ಪ್ರಶ್ನೆ. ಇಲ್ಲಿ ಅಲಂಕಾರ ಯಾವುದು ಈ ಒಂದು ಪದ್ಯದ ಅಂದರೆ ರೂಪಕ ಅಲಂಕಾರ. ಉಪಮೇಯ ಮತ್ತು ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸಿದಾಗ ಅದು ರೂಪಕ ಅಲಂಕಾರವಾಗುತ್ತದೆ. ಉಪಮೇಯ ಯಾವುದು? ಒಡಲ ಬೇಗ. ಉಪಮಾನ ಬೆಂಕಿಯುರಿ. ಸಮನ್ವಯ ಉಪಮೇಯವಾದ ಅಯೋಧ್ಯೆಯ ಪ್ರಜೆಗಳ ಒಡಲ ಬೇಗೆಯನ್ನು ಉಪಮಾನವಾದ ಬೆಂಕಿಯ ಉರಿಗೆ ಅಭೇದವಾಗಿ ರೂಪಿಸಿರುವುದರಿಂದ ರೂಪಕ ಅಲಂಕಾರವಾಗಿದೆ. ಎಂಟನೇ ಮೇನು ಗಾದೆಗಳ ಬಗ್ಗೆ ಕೇಳಿದರೆ ಅವುಗಳ ಮಹತ್ವವನ್ನು ನಾವು ವಿಸ್ತರಿಸಿ ಬರಿಬೇಕು, ಒಂದನ್ನು ಬರಿಬೇಕು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಯಾವುದೇ ಕೇಳಿದರೂ ಕೂಡ ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಗಾದೆಗಳನ್ನು ವೇದಗಳಿಗೆ ಸಮಾನ ಎಂದು ಹೇಳುವರು. ಅಂತಹ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಇದು ಒಂದಾಗಿದೆ. ಈ ರೀತಿ ಬರಿಬೇಕು ಯಾವುದೇ ಒಂದು ಗಾದೆ ಕೇಳಿದರು. ಈಗ ಅದರ ವಿಸ್ತಾರವನ್ನು ಹೀಗೆ ಮಾಡ್ಬೋದು. ಜೀವನದಲ್ಲಿ ನಮಗೆ ಹಲವಾರು ಸೌಲಭ್ಯಗಳು ದೊರೆತು ನಾವು ಅತ್ಯುನ್ನತ ದರ್ಜೆಗೆ ಹೋಗಲು ಸಾಧ್ಯವಾಗಬಹುದು. ಅದರಿಂದ ನಮಗೆ ಹಲವಾರು ವಿಧ ವಿವಿಧ ಸುಖಗಳು ಹುಡುಕಿಕೊಂಡು ಬರಬಹುದು. ತಾಯಿಯ ಮಡಿಲಲ್ಲಿ ದೊರಕುವ ಸುಖಕ್ಕೆ ಸಮನಾದ ಸುಖ ಯಾವುದರಿಂದಲೂ ಸಿಗಲಿ ಸಿಗುವುದಿಲ್ಲ. ಅದೇ ರೀತಿ ನಾವು ಜನ್ಮ ಪಡೆದ ನಾಡು ನಮಗೆ ಇಂದ್ರನ ನಂದನವನಕ್ಕಿಂತಲೂ ಮಿಗಿಲಾದುದು. ಅದಕ್ಕೆ ಕಾರಣ ನಮ್ಮ ಮನಸ್ಸಿನಲ್ಲಿ ಹುದುಗಿರುವ ಮಾತೃಭೂಮಿ ಕುರಿತಾದ ಗೌರವದ ಭಾವನೆಗಳು. ಸಂಸ್ಕೃತದ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುವ ಉಕ್ತಿಯು ಇದೇ ಅರ್ಥವನ್ನು ನೀಡುತ್ತದೆ. ಅದರ ಹೊರತಾಗಿ ಇನ್ನೊಂದನ್ನು ಏನು ಬರೀಬೋದು, ಆಳಾಗಬಲ್ಲವನು ಅರಸಾಗಬಲ್ಲನು ಎಂಬ ಗಾದೆಯನ್ನು ಕೂಡ ನಾವು ಅದೇ ಫಸ್ಟ್ನೇ ಸೆಂಟೆನ್ಸ್ಗಳು ಅದೇ ಥರ ಬರೀಬೇಕು. ಗಾದೆ ವೇದಗಳಿಗೆ ಸಮಾನ ಮತ್ತು ಜನಪದರ ಜೀವನದ ನುಡಿಮುತ್ತುಗಳು. ಅನುಭವದ ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಹೀಗೆ ಬೇಕಾದ್ರೂ ಅದನ್ನು ಬರಿಬೋದು ಯಾವುದೇ ಗಾದೆಗಳಿಗೆ. ಮೇಲಿನ ಆಳಾಗಬಲ್ಲವನು ಅರಸಾಗಬಲ್ಲನು ಎಂಬ ಗಾದೆಯು ಪ್ರಸಿದ್ಧವಾಗಿದೆ. ಆಳಾಗಿ ದುಡಿದರೆ ಅರಸನಂತೆ ಉಣ್ಣಬಹುದು. ಹಾಗೆಯೇ ದುಡಿದವನು ಮುಂದೊಂದು ದಿನ ಯಜಮಾನನಾಗಬಹುದು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಂತೆ ಆಳಾಗಿ ದುಡಿದರೆ ಮುಂದೊಂದು ದಿನ ಸುಖ ಜೀವನ ಸಾಗಿಸಬಹುದು. ಆದ್ದರಿಂದ ಕಾಯಕದ ಘನತೆಯನ್ನು ಅರಿತು ಕಾರ್ಯನಿರ್ವಹಿಸಬೇಕು. ಯಾರೇ ಆಗಲಿ ಏಕಾಏಕಿ ಶ್ರೀಮಂತನಾಗಲು ಸಾಧ್ಯವಿಲ್ಲ. ಕಷ್ಟಪಟ್ಟು ದುಡಿದರೆ ಮಾತ್ರ ಉನ್ನತ ಸ್ಥಾನಕ್ಕೆ ಏರಬಲ್ಲನು. ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಫಲದಿಂದ ಬಲದಿಂದ ಎತ್ತರಕ್ಕೆ ಏರಿರುವ ಉದಾಹರಣೆಗಳು ಸಾಕಷ್ಟಿವೆ. ಕಾಯಕವೇ ಕೈಲಾಸ ಎಂಬ ವಚನಕಾರರ ಮಾತು ನಿತ್ಯ ಸ್ಮರಿಸುವಂಥದ್ದು. ಆದ್ದರಿಂದ ಮೊದಲು ನಾವು ಆಳಾಗಿ ದುಡಿಯಬೇಕು, ನಂತರ ಅರಸನಂತೆ ಸುಖವಾಗಿ ಬಾಳಬಹುದು ಎಂಬುದನ್ನು ಈ ಗಾದೆಯು ತಿಳಿಸುತ್ತದೆ. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳನ್ನು ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ.
ಒಂದು ಮೂರು ಪ್ರಶ್ನೆಗಳಿದ್ದಾವೆ. ಆರು ಅಂಕದ ಮೂರು ಪ್ರಶ್ನೆಗಳು ಹದಿನೆಂಟು ಅಂಕಗಳಿಗೆ. ಅಡಿಗಡಿಗೆ ಇತಿಹಾಸವನ್ನು ದಾಟುತ್ತೇವೆ ಎಂಥ ವಿಚಿತ್ರ, ಇದನ್ನು ಆಯ್ಕೆ ಮಾಡಿಕೊಂಡಿರೋದು. ಈ ವಾಕ್ಯವನ್ನು ವಿಕೃ ಗೋಕಾಕರು ಬರೆದಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದು ಲಂಡನ್ ನಗರ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಹೇಳಿಕೆ: ಈ ವಾಕ್ಯವನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಲೇಖಕರು ಲಂಡನ್ ನಗರದ ಪ್ರವಾಸದಲ್ಲಿ ಕವಿಗಳ ಮೂಲೆಗೆ ಹೋದರು. ಅಲ್ಲಿ ಕವಿಗಳ ಮೇಲೆ ಹಾಕಿದ ಕಲ್ಲು ಅವರ ಕಣ್ಣಿಗೆ ಬಿತ್ತು. ಅನೇಕ ಕವಿಗಳನ್ನು ನೋಡಿ ನಮ್ಮಲ್ಲಿ ಒಂದೊಂದು ಹಿಡಿ ಮಣ್ಣನ್ನು ಕೊಡುವಂತೆ ಅಲ್ಲಿ ಒಂದೊಂದು ಕಲ್ಲನ್ನು ಕೊಟ್ಟಿದ್ದಾರೆ. ಆ ಕಲ್ಲಿನ ಮೇಲೆ ಹಾಯ್ದಾಡುತ್ತಾ ಲೇಖಕರು ಪ್ರ ಹೋಗುತ್ತಾರೆ. ಪ್ರತಿಯೊಂದು ಹೆಜ್ಜೆಯ ಬುಡಕ್ಕೆ ವಿದ್ಯೆಯ ಭಾರವನ್ನು ತಿಳಿಯುತ್ತೇವೆ ಎನ್ನುವ ಸಂದರ್ಭದಲ್ಲಿ ಅಡಿಗಡಿಗೆ ಇತಿಹಾಸವನ್ನು ದಾಟುತ್ತೇವೆ ಎಂಥ ವಿಚಿತ್ರ ಎಂದು ಈ ಮಾತನ್ನು ಹೇಳಿದ್ದಾರೆ. ಲೇಖಕರು ಹೆಜ್ಜೆ ಹೆಜ್ಜೆಗೂ ಇತಿಹಾಸವನ್ನು ದಾಟುತ್ತೇವೆ ಎಂದು ಹೇಳುವುದು ಸ್ವಾರಸ್ಯವಾಗಿದೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಸೇರಿಸಿತು. ಆಯ್ಕೆ: ಈ ವಾಕ್ಯವನ್ನು ಡಿ ಎಸ್ ಜಯಪ್ಪಗೌಡ ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಕೃತಿಯಿಂದ ಆರಿಸಿದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಹೇಳಿಕೆ: ಈ ವಾಕ್ಯವನ್ನು ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ವಿಶ್ವೇಶ್ವರಯ್ಯರವರು ಮುಂಬೈ ಪ್ರಾಂತ್ಯದ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಆರಂಭಿಸಿ ಹಲವಾರು ನೀರಾವರಿ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದು ಗವರ್ನರ್ ಅವರಿಂದ ಹೊಗಳಿಸಿಕೊಂಡು ನಂತರ ಪೂನಾದ ಮುಥಾ ಕಾಲುವೆಗೆ ನೀರಿನ ನೆಲೆಯಾಗಿದ್ದ ಪೀಪಾ ಜಲಾಶಯಕ್ಕೆ ಸ್ವಯಂಚಾಲಿತ ಬಾಗಿಲನ್ನು ಅಳವಡಿಸುವ ಸಂದರ್ಭದಲ್ಲಿ ಈ ಮಾತು ಕೇಳಿಬಂದಿದೆ. ಸ್ವಾರಸ್ಯ: ಇಲ್ಲಿ ವಿಶ್ವೇಶ್ವರಯ್ಯನವರ ನೀರಾವರಿ ಯೋಜನೆಗಳ ಅನ್ವೇಷಣೆ ಸ್ವಾರಸ್ಯಕರವಾಗಿದೆ. ನಮ್ಮ ನಾಳ್ವರು ಮೊಳರೆ ಎಂದು ವಿಸ್ಮಯಂಪಟ್ಟು. ಈ ವಾಕ್ಯವನ್ನು ಶಿವಕುಟ್ಟಾಚಾರ್ಯರು ರಚಿಸಿರುವ ವಡ್ಡಾರಾಧನೆ ಕೃತಿಯಿಂದ ಆರಿಸಿರುವ ಸುಕುಮಾರಸ್ವಾಮಿಯ ಕಥೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ: ಈ ಮಾತನ್ನು ಸುಕುಮಾರಸ್ವಾಮಿಯು ತನ್ನ ತಾಯಿ ಯಶೋಭದ್ರೆಗೆ ಹೇಳುತ್ತಾನೆ. ಸಂದರ್ಭ: ವೃಷಭಾಂಕ ಅರಸನು ಸುಕುಮಾರಸ್ವಾಮಿಯನ್ನು ನೋಡುವ ಇಚ್ಛೆ ವ್ಯಕ್ತಪಡಿಸಿದಾಗ ತಾಯಿ ಯಶೋಭದ್ರೆಯು ಸುಕುಮಾರಸ್ವಾಮಿಯನ್ನು ಕರೆತರಲು ಹೋದ ಸಂದರ್ಭದಲ್ಲಿ ಅರಸರು ಬಂದಿದ್ದಾರೆ ಬಾ ಎಂದು ಹೇಳಿದಾಗ ಸುಕುಮಾರಸ್ವಾಮಿ ಅರಸರೆಂದರೆ ಯಾರು ಎಂದು ಕೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿನ ಸ್ವಾರಸ್ಯ: ಶ್ರೀಮಂತನೂ ಮುಗ್ಧನೂ ಆದ ಸುಕುಮಾರಸ್ವಾಮಿಗೆ ಹೊರಜಗತ್ತಿನ ಪರಿಚಯವಿರಲಿಲ್ಲ ಎಂಬುದು ಸ್ವಾರಸ್ಯಕರವಾಗಿದೆ. ಮಂಗಳಲೋಕದ ಅಂಗಳಕೇರಿ. ಈ ವಾಕ್ಯವನ್ನು ದರಾ ಬೇಂದ್ರೆಯವರು ರಚಿಸಿರುವ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಹೇಳಿಕೆ: ಈ ಮಾತನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ: ಕವಿ ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಸಮೀಕರಿಸಿ ವರ್ಣಿಸುತ್ತಾ ಕಾಲಪಕ್ಷಿಯು ದಿಗ್ಮಂಡಲಗಳ ಆಚೆ ನಕ್ಷತ್ರಗಳನ್ನು ಮೀರಿ ಚಂದ್ರಲೋಕದ ನೀರನ್ನು ಹೀರಿ ಮಂಗಳನ ಅಂಗಳದಲ್ಲಿ ಹಾರಾಡಲು ಮುಂದಾಗಿದೆ ಎಂದು ಮಾನವ ತಂತ್ರಜ್ಞಾನ, ವಿಜ್ಞಾನ ಮತ್ತು ಬುದ್ಧಿಶಕ್ತಿಯನ್ನು ಬಳಸಿಕೊಂಡು ಗ್ರಹಗಳನ್ನೆಲ್ಲ ಸುತ್ತಲೂ ಸಿದ್ಧವಾಗಿದ್ದಾನೆ ಎಂಬುದನ್ನು ವಿವರಿಸುವಾಗ ಈ ಸಾಲು ಬಂದಿದೆ. ಸ್ವಾರಸ್ಯ: ವೇಗದ ಕಾಲಗತಿಯಲ್ಲಿ ಭೂಮಂಡಲವಷ್ಟೇ ಅಲ್ಲ ಭೂಮಂಡಲವಷ್ಟೇ ಅಲ್ಲ ಬೇರೆ ಗ್ರಹಗಳನ್ನು ಮುಟ್ಟಬಲ್ಲ ಎಂಬುದನ್ನು ಚಿತ್ರಿಸಿರುವುದೇ ಸ್ವಾರಸ್ಯಪೂರ್ಣವಾಗಿದೆ. ನಿನ್ನೆಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆನೇನು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹೇಳಿಕೆ: ಈ ಮಾತನ್ನು ಕರ್ಣನು ಕೃಷ್ಣನಿಗೆ ಹೇಳುತ್ತಾನೆ. ಸಂದರ್ಭ: ನಾಳಿನ ಭಾರತ ಯುದ್ಧವು ಮಾರಿಗೆ ಔತಣವಾಗಲಿದೆ. ಒಡೆಯನಿಗಾಗಿ ಹೋರಾಡಿ ಸಾಯುತ್ತೇನೆ. ನೀನು ನನ್ನ ಪೂರ್ವವನ್ನೆಲ್ಲ ಹೇಳಿದ್ದೀಯಾ, ಆದ್ದರಿಂದ ಸೂರ್ಯನಾಣೆಗೂ ಹೇಳುತ್ತೇನೆ, ನಿಮ್ಮ ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ಕರ್ಣನು ಕೃಷ್ಣನಿಗೆ ಹೇಳುವ ಸಂದರ್ಭವಾಗಿದೆ. ಇಲ್ಲಿನ ಸ್ವಾರಸ್ಯ: ಇಲ್ಲಿ ಕರ್ಣನು ನೋವಿನಲ್ಲಿಯೂ ತನ್ನ ಕರುಣೆಯ ಗುಣವನ್ನು ವ್ಯಕ್ತಪಡಿಸಿರುವುದು ಸ್ವಾರಸ್ಯಕರವಾಗಿದೆ. ಈಗಳೊಂದಡಕೆಯೂ ಮಿಲ್ಲ ಕೈಯೋಳ್. ಈ ವಾಕ್ಯವನ್ನು ಪಂಪ ಮಹಾಕವಿ ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹೇಳಿಕೆ: ಈ ವಾಕ್ಯವನ್ನು ಪರಶುರಾಮರು ದ್ರೋಣಾಚಾರ್ಯರಿಗೆ ಹೇಳಿದರು. ದ್ರೋಣನು ತನಗೆ ಬಡತನ ಉಂಟಾಗಲು ಅಶ್ವತ್ಥಾಮನನ್ನು ಕರೆದುಕೊಂಡು ದೇಶ ದೇಶಗಳಲ್ಲೆಲ್ಲ ಸುತ್ತಿ ಪರಶುರಾಮನ ಬಳಿಗೆ ಬಂದು ಸಹಾಯ ಯಾಚಿಸಿದಾಗ ಪರಶುರಾಮನು ನನ್ನ ಆಸ್ತಿಯನ್ನು ಬೇಡಿದವರಿಗೆ ಕೊಟ್ಟೇನು, ಭೂಮಂಡಲವನ್ನು ಗುರುವಿಗೆ ಕೊಟ್ಟೇನು, ಈಗಳೊಂದಡಕೆಯುಮಿಲ್ಲ ಕೈಯೊಳು, ಈಗ ಒಂದು ಅಡಕೆಯೂ ಇಲ್ಲ ನನ್ನ ಕೈಯಲ್ಲಿ, ಬೇಡುವವನಾದರೋ ವೇದಶಾಸ್ತ್ರ ಪಾರಂಗತನು, ಹೇಗೆ ಅವನನ್ನು ಸಂತೋಷಪಡಿಸಲಿ ಎಂದು ಮನದಲ್ಲಿ ಯೋಚಿಸಿದ ಸಂದರ್ಭವಾಗಿದೆ. ಸ್ವಾರಸ್ಯ: ಪರಶುರಾಮನ ದಾನಗುಣದಿಂದಾಗಿ ಆತನ ಬಳಿ ಯಾವುದೇ ಸಂಪತ್ತು ಉಳಿದಿರಲಿಲ್ಲ ಎಂಬುದನ್ನು ಈ ಕೈಯೊಳೊಂದಡಕೆ ಇಲ್ಲ ಎಂಬ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಅರ್ಥೈಸಿಕೊಳ್ಳಬಹುದಾಗಿದೆ. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ನಾಲ್ಕು ಅಂಕದ ಪ್ರಶ್ನೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಈ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಈ ಪದ್ಯ ಯಾವುದು? ಛಲಮನೆ ಮರೆವೆ, ಕವಿ ರನ್ನ, ಆಯ್ಕೆ ಸಾಹಸ ಭೀಮ ವಿಜಯಂ. ಇದರ ಸಾರಾಂಶವನ್ನು ನಾವು ಬರೀಬೇಕು. ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನ್ನು ಕೊಂದ ಅರ್ಜುನ ಭೀಮರು ಜೀವಂತವಾಗಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೆ ಸಂಧಿಗೆ ಒಪ್ಪಲಾರೆನು. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು, ಅನಂತರ ಪ್ರಸಿದ್ಧನಾದ ಧರ್ಮರಾಯನೊಡನೆ ಸಂಧಿ ಮಾಡಿಕೊಳ್ಳೋಣ. ನನ್ನ ದುಃಖ ಆರಿದ ಮೇಲೆ ಅದು ಬೇಡವೆನ್ನುವೆನೆ ಎಂದು ದುರ್ಯೋಧನನು ಭೀಷ್ಮರಿಗೆ ಹೇಳಿದನು. ಮೌಲ್ಯ: ಈ ಪದ್ಯದಲ್ಲಿ ದುರ್ಯೋಧನನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಮೌಲ್ಯಯುತವಾಗಿ ವರ್ಣಿಸಲಾಗಿದೆ. ಹನ್ನೆರಡನೆಯ ಮುಖ್ಯ ಪ್ರಶ್ನೆ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಎರಡು ಪ್ರಶ್ನೆಗಳನ್ನು ಇಲ್ಲಿ ಕೇಳಿದರೆ ನಾಲ್ಕು ಅಂಕದ. ಶಬರಿಯ ಸಡಗರ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ? ರಾಮನು ಬಂದು ತನ್ನ ಆಶ್ರಯದಲ್ಲಿ ನಿಂತಿರುವುದನ್ನು ನೋಡಿ ಶಬರಿ ಆಶ್ಚರ್ಯಪಟ್ಟು ರಾಮನ ಹತ್ತಿರ ಬಂದು ಅವನನ್ನು ಸ್ಪರ್ಶಿಸಿ ಕೈಯನ್ನು ಕಣ್ಣಿಗೊತ್ತಿಕೊಂಡು ಆನಂದ ಕಣ್ಣೀರನ್ನು ಸುರಿಸುತ್ತಾ ಗದ್ಗದಿತ ಧ್ವನಿಯಿಂದ ಬನ್ನಿರೆಂದು ಕರೆದು, ಅಯ್ಯೋ ನಿನ್ನೆಯಷ್ಟು ಸಿದ್ಧತೆ ಇಂದು ಮಾಡಿಲ್ಲವೆಂದು ಹಂಬಲಿಸುತ್ತಾ ತನ್ನ ಮನದ ಆಸೆಯಿಂದ ಬಗೆ ಬಗೆಯ ಹೂಗಳಿಂದ ಕಟ್ಟಿದ ಕುಸುಮ ಮಾಲೆಯನ್ನು ರಾಮನ ಕೊರಳಿಗಿಟ್ಟು ಸಂಭ್ರಮಿಸುತ್ತಾಳೆ. ಇದಕ್ಕಿಂತ ಮಿಗಿಲಾದದ್ದು ಇಲ್ಲವೆಂದು ಕಡು ಸವಿಯಾದ ಹಣ್ಣುಗಳನ್ನು ಸ್ವತಃ ತಾನೇ ರಾಮಲಕ್ಷ್ಮಣರಿಗೆ ನಿಮಗಾಗಿ ನಾ ತಾನೇ ವನದಿಂದ ಆರಿಸಿ ತಂದು ಕೈಯಲ್ಲಿಟ್ಟಳು. ತನ್ನನ್ನು ತಾನೇ ಮರೆತು ನಿಂತ ಶಬರಿಯ ಸೇವೆಯಿಂದ ರಾಮಲಕ್ಷ್ಮಣರು ಸುಪ್ರಸನ್ನರಾದರೆಂದು ಧನ್ಯತೆಯಿಂದ ಮಂದಹಾಸ ಬೀರಿದರು. ಹೀಗೆ ಶಬರಿ ಸಡಗರ ಸಂಭ್ರಮ ಮೇಳದವರು ವರ್ಣಿಸಿದ್ದಾರೆ. ಅಥವಾ ನಂಬಿಕೆಟ್ಟವರಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ? ಭಾರತೀಯ ಪವಿತ್ರ ಗ್ರಂಥಗಳಲ್ಲಿ ರಾಮಾಯಣ ಮಹಾಕಾವ್ಯವೂ ಒಂದು. ಶ್ರೀರಾಮನ ಗುಣ ಸ್ವಭಾವಗಳನ್ನು ಕೇಳಿ ಅವನನ್ನು ಕಾಣುವುದೇ ಜೀವನದ ಏಕೈಕ ಗುರಿ ಎಂದು ಭಾವಿಸಿದ್ದ ಅಸಂಖ್ಯಾತ ಭಕ್ತರಲ್ಲಿ ಶಬರಿಯೂ ಸಹ ಒಬ್ಬಳು. ರಾಮನ ಬರುವಿಕೆಯ ಚಿಂತೆಯಲ್ಲಿಯೇ ಕಾಲ ಕಳೆಯುತ್ತಿರುತ್ತಾಳೆ. ಒಂದು ದಿವಸ ಸೀತಾಪಹರಣದ ನಂತರ ಶೋಕತಪ್ತರಾದ ರಾಮಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಿರುವಾಗ ತಪಸ್ವಿಗಳಾದ ಧನು ಎಂಬುವರು ಸೂಚನೆಯಂತೆ ಮತಂಗಾಶ್ರಮವನ್ನು ಪ್ರವೇಶಿಸುತ್ತಾರೆ. ಅಲ್ಲಿ ರಾಮನ ಬರುವಿಕೆಗಾಗಿ ಕಾದು ಕಾದು ಕಾತರಿಸಿ ನಿಂತಿದ್ದ ಶಬರಿಗೆ ದರ್ಶನ ನೀಡುತ್ತಾರೆ. ರಾಮನನ್ನು ಕಂಡು ಒಡನೆ ಆತನ ಮೈಮುಟ್ಟಿ ಕಣ್ಮುಚ್ಚಿ ತನ್ನ ಕೈಯನ್ನು ಕಣ್ಣಿಗೊತ್ತಿಕೊಂಡು ಗದ್ಗದಿತಳಾಗಿ ತನ್ನ ಬಯಕೆಯಂತೆ ಅವರಿಗೆ ಕಂಪು ಸೂಸುವ ಹೂಮಾಲೆ ಹಾಕಿ ತಿನ್ನಲು ತಾನು ಸಂಗ್ರಹಿಸುವ ರುಚಿಕರವಾದ ಹಣ್ಣು ಹಂಪಲುಗಳನ್ನು ನೀಡಿ ಸತ್ಕರಿಸುತ್ತಾಳೆ. ಆಗ ರಾಮಲಕ್ಷ್ಮಣರು ಅಯೋಧ್ಯೆಯ ಅರಮನೆಯ ಸುಖ ಇದಕ್ಕೂ ಲೇಸುವಸಲ್ಲ, ನೀನು ನಮಗೆ ಮಾತೆಯ ಮಮತೆಯನ್ನು ನೀಡಿದೆ ಎಂಬ ರಾಮನ ಮಾತುಗಳು ಧನ್ಯತಾ ಭಾವನೆಯನ್ನು ಉಂಟುಮಾಡುತ್ತವೆ. ರಾಮ ಲಕ್ಷ್ಮಣರನ್ನು ಕಂಡು ತನ್ನ ಬಾಳಿನ ಹಂಬಲ ತೀರಿದ ನಂತರ ಬಾಳು ಅರ್ಥ ಅರ್ಥಹೀನವೆಂದು ಭಾವಿಸಿ ಮುಕ್ತಿಗಾಗಿ ಪ್ರಾರ್ಥಿಸುವ ಪ್ರಯತ್ನಿಸುವ ಸಂವೇದನೆಗೆ ಒಳಗಾಗುತ್ತಾಳೆ. ಹೀಗೆ ಶಬರಿ ರಾಮನನ್ನು ಕಾಣುವ ಚಿಂತೆ ಹಿಂಗಿ ಹೋಗಿ ಸಂತೃಪ್ತಳಾಗಿ ಮುಕ್ತಿ ಬಯಸುತ್ತಾಳೆ. ನಲವತ್ತೆರಡನೆಯ ಒಂದು ಪ್ರಶ್ನೆ, ಹಲಗಲಿ ದಂಗೆಗೆ ಕಾರಣವೇನು? ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತು? ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಅಥವಾ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ಅದರ ಪ್ರಕಾರ ಭಾರತೀಯರು ಬ್ರಿಟಿಷರ ಅನುಮತಿ ಇಲ್ಲದೆ ಆಯುಧಗಳನ್ನು ಹೊಂದುವ ಹಾಗಿರಲಿಲ್ಲ ಮತ್ತು ಈಗಾಗಲೇ ಹೊಂದಿರುವ ಆಯುಧಗಳನ್ನು ಮರಳಿಸಬೇಕಾಗಿತ್ತು. ಹಲಗಲಿ ಬೇಡರಿಗೆ ಆಯುಧಗಳೇ ಜೀವವಾಗಿತ್ತು. ಆಯುಧಗಳನ್ನು ಮರಳಿಸಲು ಒಪ್ಪದ ಹಲಗಲಿ ಬೇಡರು ಹನುಮ, ಬಾಲ, ಜಡಗ ರಾಮರ ನೇತೃತ್ವದಲ್ಲಿ ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದರು. ಸಿಪಾಯಿಗಳ ಕೆನ್ನೆಗೆ ಬಾರಿಸಿದರು. ಮನವೊಲಿಸಲು ಬಂದ ಹೆಬ್ಲಕ್ ಎಂಬ ಅಧಿಕಾರಿಯನ್ನು ಕೊಂದರು. ಕೋಪಗೊಂಡ ಕಂಪನಿಯ ಸರ್ಕಾರ ಬೇಡರನ್ನು ಕಂಡ ಕಂಡಲ್ಲಿ ಸಾಯಿಸಿತು. ಬೇಡರ ಮುಖಂಡರನ್ನು ನಿರ್ದಾಕ್ಷಿಣ್ಯವಾಗಿ ಹತ್ಯೆಗೈಯಲಾಯಿತು. ಹಲಗಲಿ ಊರನ್ನು ಲೂಟಿ ಮಾಡಿ ಬೆಂಕಿ ಹಚ್ಚಲಾಯಿತು. ಹೀಗೆ ಹಲಗಲಿ ದಂಗೆಯನ್ನು ಸರ್ಕಾರ ನಿಯಂತ್ರಿಸಿತು. ಅಥವಾ ಅದೇ ಪಾಠದ ಇನ್ನೊಂದು ಪ್ರಶ್ನೆ, ಹಲಗಲಿ ದಂಗೆಯ ಪರಿಣಾಮವೇನು? ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಅಥವಾ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬ್ರಿಟಿಷರು ನಿಶಸ್ತ್ರೀಕರಣ ಕಾಯ್ದೆಯನ್ನು ಜಾರಿಗೆ ತಂದರು. ಅದರ ಪ್ರಕಾರ ಭಾರತೀಯರು ಬ್ರಿಟಿಷರ ಅನುಮತಿ ಇಲ್ಲದೆ ಆಯುಧಗಳನ್ನು ಹೊಂದುವ ಹಾಗಿರಲಿಲ್ಲ ಮತ್ತು ಈಗಾಗಲೇ ಹೊಂದಿರುವ ಆಯುಧಗಳನ್ನು ಮರಳಿಸಬೇಕಿತ್ತು. ಹಲಗಲಿ ಬೇಡರಿಗೆ ಆಯುಧಗಳು ಜೀವವಾಗಿತ್ತು. ಆಯುಧಗಳನ್ನು ಮರಳಿಸಲು ಒಪ್ಪದ ಹಡಗಲಿ ಬೇಡರು ಹನುಮ, ಬಾಲ, ಜಡಗ, ರಾಮರ ನೇತೃತ್ವದಲ್ಲಿ ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದರು. ಸಿಪಾಯಿಗಳ ಕೆನ್ನೆಗೆ ಬಾರಿಸಿದರು. ಹ ಬೇಡರ ಮನವೊಲಿಸಲು ಬಂದ ಅಧಿಕಾರಿಯನ್ನೇ ಕೊಂದು ಹಾಕಿದರು. ಕ್ರೋಧಗೊಂಡ ಕಾರಸಾಹೇಬನ ಆದೇಶದಂತೆ ಕಂಪನಿಯ ದಂಡು ಬೇಡರನ್ನು ಕಂಡ ಕಂಡಲ್ಲಿ ಬೇಟೆಯಾಡಿತು. ಹನುಮ, ಭೀಮ, ಜಡಗ, ರಾಮ, ಬಾಲರು ಮಾಡಿದ ಪ್ರಯತ್ನ ವಿಫಲವಾಯಿತು. ನಿರ್ದಯವಾಗಿ ಅವರನ್ನು ಸಾಯಿಸಲಾಯಿತು. ಬೇಡರ ಊರನ್ನು ಏನೂ ಉಳಿಸದಂತೆ ಲೂಟಿ ಮಾಡಲಾಯಿತು. ಊರಿಗೆ ಬೆಂಕಿ ಇಟ್ಟು ಗುರುತು ಸಿಗದಂತೆ ಬೂದಿ ಮಾಡಲಾಯಿತು. ಈ ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ ಅಂತ ಕೇಳಿದರೆ ಈ ಪ್ಯಾರಾಗ್ರಾಫ್ನ ಈ ಒಂದು ಪ್ರಶ್ನೆ, ವ್ಯವಹಾರಿಕ ಭಾಷೆ ಎಂದರೇನು? ಉದಾಹರಣೆ ಕೊಡಿ. ವ್ಯವಹಾರಿಕ ಭಾಷೆ ಎಂದರೆ ಜೀವದ ಭಾಷೆ. ಅದರಲ್ಲಿ ಜನರು ಮಾತನಾಡುತ್ತಾರೆ, ವ್ಯವಹರಿಸುತ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ಮರಾಠಿ, ಉರ್ದು, ಇಂಗ್ಲಿಷ್ ಇವಕ್ಕೆ ಉದಾಹರಣೆಗಳು. ಗ್ರಾಂಥಿಕ ಭಾಷೆ ಎಂದರೇನು? ಉದಾಹರಣೆ ಕೊಡಿ. ಗ್ರಾಂಥಿಕ ಭಾಷೆ ಎಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಈ ವರ್ಗಕ್ಕೆ ಉದಾಹರಣೆಗಳು ಅಂತ ಈ ಎರಡು ಪ್ರಶ್ನೆಗಳಿಗೆ ಉತ್ತ ಉತ್ತರವನ್ನು ನಾವು ಬರೀಬಹುದು. ಹದಿನಾಲ್ಕನೆಯ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರೋ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಇಲ್ಲಿ ಪತ್ರವನ್ನು ನಾವು ಬರಿಬೇಕು. ಇಲ್ಲಿ ಇಂದಾಗೆ ಸಂಬೋಧನೆಗೆ ಒಂದು ಅಂಕ, ಪತ್ರದ ಒಡಲು ವಿಷಯ ನಿರೂಪಣೆಗೆ ಒಂದು ಎರಡು ಅಂಕಗಳು, ವಂದನೆಗಳೊಂದಿಗೆ ಮುಕ್ತಾಯ, ಇಂತಿ, ಸ್ಥಳ, ದಿನಾಂಕ ಇದಕ್ಕೆ ಒಂದು ಅಂಕ, ಭಾಷಾ ಶೈಲಿ, ಪದಬಳಕೆ, ವಿನ್ಯಾಸಕ್ಕೆ ಒಂದು ಅಂಕ, ಒಟ್ಟು ಐದು ಅಂಕಗಳು. ಅದೇ ರೀತಿಯಲ್ಲಿ ಖಾಸಗಿ ಅಥವಾ ತಂದೆಯವರಿಗೆ ಪತ್ರ ಅಂತಂದಾಗ ಇಂದ, ವಿಳಾಸ, ದಿನಾಂಕ, ಸಂಬೋಧನೆ, ಕ್ಷೇಮ ವಿಚಾರ ಇದಕ್ಕೆ ಒಂದು ಅಂಕ, ಪತ್ರದ ಒಡಲು ವಿಷಯ ನಿರೂಪಣೆಗೆ ಎರಡು ಅಂಕಗಳು, ಮುಕ್ತಾಯ, ಇಂತಿ, ಸಹಿ, ಹೊರವಿಳಾಸ ಇದಕ್ಕೆ ಒಂದು ಅಂಕ, ಭಾಷಾ ಶೈಲಿ ಮತ್ತು ಪದಬಳಕೆ ವಿನ್ಯಾಸಕ್ಕೆ ಒಂದು ಅಂಕ, ಒಟ್ಟು ಐದು ಅಂಕಗಳು. ಇವೆರಡರಲ್ಲಿ ಒಂದನ್ನು ನಾವು ಬರೀಬೇಕು. ಮನವಿ ಪತ್ರವನ್ನು ಬರೆಯೋದಕ್ಕೆ ಹೇಳ್ತಿದ್ದಾರೆ. ನಿಮ್ಮನ್ನು ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಬಜ್ಜನಹಳ್ಳಿ, ತುಮಕೂರು ಜಿಲ್ಲೆಯ ನಯನ ಅಥವಾ ನವೀನ್ ಎಂದು ಭಾವಿಸಿಕೊಂಡು ನಿಮಗೊಂದು ಶಾಲೆಗೊಂದು ಗಣಕಯಂತ್ರದ ಪ್ರಯೋಗಾಲಯವನ್ನು ಮಾಡಿಸಿಕೊಡುವಂತೆ ಕೋರಿ ಇನ್ಫೋಸಿಸ್ ಕಂಪನಿಯ ಮುಖ್ಯಸ್ಥರಿಗೊಂದು ಪತ್ರ ಬರೆಯಿರಿ ಅಂತ ಕೇಳಿದರೆ, ನಾವು ಮೊದಲೇ ನಾವು ಮಾತಾಡೋದಲ್ಲ, ಅದು ಪತ್ರದ ಒಡಲು ಆ ರೀತಿಯಲ್ಲಿ ನಾವು ಪತ್ರವನ್ನು ಬರೀಬೇಕು. ಇಲ್ಲದಿದ್ದರೆ ಏನು ಮಾಡಬೇಕು? ನಿಮ್ಮನ್ನು ಬೆಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ಸನ್ನಿಧಿ ಅಥವಾ ಸಂದೇಶ್ ಎಂದು ಭಾವಿಸಿಕೊಂಡು ಕೋವಿಡ್ನ ಮುನ್ನೆಚ್ಚರಿಕೆಗಳ ಬಗ್ಗೆ ಧಾರವಾಡದ ನಿಮ್ಮ ಸ್ನೇಹಿತರಾದ ನವ್ಯ ಅಥವಾ ನಂದನ್ಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿದರೆ ಇವು ವೈಯಕ್ತಿಕ ಪತ್ರಗಳು, ಖಾಸಗಿ ಪತ್ರ ಅಂತ ಹೇಳ್ತೀವಲ್ಲ ಅದು. ಹದಿನೈದನೆಯ ಕೊನೆಯ ಪ್ರಶ್ನೆ, ಕೆಳಗಿನ ಯಾವುದಾದರೂ ಒಂದು ವಿಷಯದಲ್ಲಿ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧವನ್ನು ಬರೆಯಿರಿ ಅಂತ ಕೇಳಿದರೆ ಮಹಿಳಾ ಸಬಲೀಕರಣ ಅಥವಾ ಗ್ರಂಥಗಳ ಮಹತ್ವ. ಈ ಪ್ರಬಂಧ ಬರವಣಿಗೆಯ ಮುಖ್ಯಾಂಶಗಳು ಹೀಗಿದ್ದಾವೆ. ಐದು ಅಂಕದ ಪ್ರಶ್ನೆ ಇದು. ಪ್ರಸ್ತಾವನೆ, ಪೀಠಿಕೆ, ವಿಷಯ ಪ್ರವೇಶಕ್ಕೆ ಒಂದು ಅಂಕ, ಒಡಲು ಸಮರ್ಥದ ವಿವರಣೆಯೊಂದಿಗೆ ವಿಷಯಕ್ಕೆ ಎರಡು ಅಂಕಗಳು, ಉಪಸಂಹಾರ, ಮುಕ್ತಾಯ, ವಿಷಯ ಸಮಾಪ್ತಿಗೆ ಒಂದು ಅಂಕ, ಭಾಷಾ ಶೈಲಿ ಮತ್ತು ಪದಬಂಧಕ್ಕೆ ಒಂದು ಅಂಕ, ಒಟ್ಟು ಐದು ಅಂಕಗಳು. ಇದು ನಿಮ್ಮ ಈ ಒಂದು ರಾಜ್ಯ ಮಟ್ಟದ ಒಂದು preparatory ಯ ಪ್ರಶ್ನೆ ಉತ್ತರಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.
ಧನ್ಯವಾದಗಳು.